ಭೂಮಿಯ ಮೇಲಿನ ಸ್ವರ್ಗ ಅಂತಕ್ಕಂಥ ಕಾಶ್ಮೀರವನ್ನು ನೋಡಬೇಕು ಅಂತಕ್ಕಂಥ ಅಪೇಕ್ಷೆಯಿಂದ ದೇಶಾದ್ಯಂತ ಬಹಳಷ್ಟು ಜನ ಪ್ರವಾಸಿಗರು ಕಾಶ್ಮೀರಕ್ಕೆ ಹೋಗಿದ್ರು. ಅದರಲ್ಲೂ ವಿಶೇಷವಾಗಿ ಪುಲ್ಗಾಂವ್ ಅಂತಕ್ಕಂಥ ಒಂದು ಜಾಗ ಜಗತ್ತಲ್ಲಿ ಸ್ವಿಟ್ಜರ್ಲೆಂಡ್ ಎಷ್ಟು ಚಂದ ಐತೋ ಅದಕ್ಕಿಂತ ಏನು ಕಡಿಮೆ ಕಡಿಮೆ ಇಲ್ಲ ಅದು. ಕಾಶ್ಮೀರ ಪುಲ್ಗಾಂವ್ ಅಂತ ಹೇಳಿದ್ರೆ ಅದು ಸ್ವಿಟ್ಜರ್ಲೆಂಡಿಗೆ ಹೋದಂಗ ಅಂತಕ್ಕಂಥ ಭಾವನೆಯಿಂದ ಬಹಳ ಜನ ಪ್ರವಾಸಿಗರು ಅಲ್ಲಿ ಕೋಟಿ ಕೋಟಿ ಜನ ಪ್ರವಾಸಕ್ಕೆ ಹೋಗ್ಲಕತ್ತಿದ್ದಾರೆ. ಕಾಶ್ಮೀರದ ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದಕ್ಕೆ ಕೊಟ್ಟಿರ್ತಕ್ಕಂಥ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದು ಮಾಡಿದ ಮೇಲೆ ಮೊದಲು ಯಾರೂ ಪ್ರವಾಸಕ್ಕಲ್ಲಿ ಹೋಗ್ತಿದ್ದಿಲ್ಲ. ಅಲ್ಲಿ ಭಯೋತ್ಪಾದನೆ ಉಗ್ರವಾದ ಅಂತಕ್ಕಂಥದ್ದು ಇವತ್ತು ಸಂಪೂರ್ಣವಾಗಿ ನಿಂತೈತೆ. ಅಲ್ಲಿ ಸುಮ್ಮನೆ ನೆಪಕ್ಕೆ ಆವಾಗೊಂದು ಯಾವಾಗೊಂದು ಘಟನೆ ಹಾಕಿದ್ದು. ನಿನ್ನೆ ಯಥಾ ಪ್ರಕಾರ ಪ್ರವಾಸಿಗರು ಬಹಳ ಖುಷಿಯಿಂದ ಅಲ್ಲಿ ಆ ಸೌಂದರ್ಯವನ್ನು ಸವಿತಕ್ಕಂಥ ಸಂದರ್ಭದಲ್ಲಿ ಅಲ್ಲೇ ಬಂದು ವಾಸ ಆಗಿರ್ತಕ್ಕಂಥ ಪಾಕಿಸ್ತಾನದ ದುಷ್ಟ ಉಗ್ರಗಾಮಿಗಳು ಮನಸೋ ಇಚ್ಛೆ ಗುಂಡನ ಮಳೆಗರೆದು, ಅದು ವಿಶೇಷವಾಗಿ ಹಿಂದೂಗಳಂತ ಗುರುತಾದ ಮೇಲೆ ಹಿಂದೂಗಳನ್ನು ಮಾತ್ರ ಗುಂಡು ಹಾಕಿ ಕೊಂದಿರ್ತಕ್ಕಂಥ ದೃಶ್ಯ. ಆ ದೃಶ್ಯವನ್ನು ಅವ್ರ ಜೊತೆ ಇದ್ದಂಥ ಹೆಂಡ್ರು, ಮಕ್ಕಳು, ತಂಗಿ, ಅಕ್ಕ ಎಲ್ಲರೂ ನೋಡುವಂಥ ಒಂದು ಕಠಿಣ ಪರಿಸ್ಥಿತಿಯನ್ನು ಅವ್ರು ನಿರ್ಮಾಣ ಆಗಿತ್ತು. ಅಲ್ಲಿ ಕ್ಷಣಾರ್ಧದಲ್ಲಿ ಸುಮಾರು ಈವರೆಗೆ ಗೊತ್ತಾಗಿರ್ತಕ್ಕಂಥದ್ದು ಇಪ್ಪತ್ತೆಂಟು ಜನ ಪ್ರವಾಸಿಗರು ಇವತ್ತ ಗುಂಡೇಟಿಗೆ ಬಲಿಯಾಗಿದ್ದಾರೆ. ಅದರಲ್ಲೂ ಕೂಡ ಕರ್ನಾಟಕದಿಂದ ಸುಮಾರು ಮೂರು ಜನ ಪ್ರಾಣ ತೆತ್ತಿದ್ದಾರೆ, ಶಿವಮೊಗ್ಗ ಸೇರಿ ಬೆಂಗಳೂರು ಸೇರಿ. ಹಾಗೇನೆ ಒಬ್ಬ ನೇವಿ ಅಧಿಕಾರಿ ನವೀನ್ ನಾರ್ವೆ ಅಂತಕ್ಕಂಥ ಹರಿಯಾಣದ ಒಬ್ಬ ಅಧಿಕಾರಿ, ಅವನ ಮದುವೆ ಇದೇ ತಿಂಗಳು ಏಪ್ರಿಲ್ ಹದಿನಾಲ್ಕು ಮದುವೆ ಆಗೈತೆ. ಒಂದು ಹೆಂಡತಿ ಕರ್ಕೊಂಡು ಹನಿಮೂನಿ ಪಾಪ ಹೋಗಿದ ನಾವು, ಇಪ್ಪತ್ತಾರು ವರ್ಷ ಅವನಿಗೆ. ಆ ಹೆಂಡತಿ ಮುಂದೆ ಅವನು ಗುಂಡಾಕಿ ಹೊಡೆದಿದ್ದಾರೆ. ಹೀಗಾಗಿ ಇವತ್ತೊಂದು ದೊಡ್ಡ ದುರ್ಘಟನೆ ಕಾಶ್ಮೀರದಲ್ಲಿ ಆಗಿ ಇವತ್ತು ಇಡೀ ಜಗತ್ತಿನ ಮನುಷ್ಯ ಜನಾಂಗ ತಲೆ ತಗ್ಗಿಸುವಂತ ಒಂದು ಕಹಿ ಘಟನೆ ಇವತ್ತ ಅಲ್ಲಿ ನಡೆದಿರ್ತಕ್ಕಂಥದ್ದು. ಹೋದ ಜೀವ ಹೊಳ್ಳಿ ಬರುವುದಿಲ್ಲ. ಆದರೆ ಸರ್ಕಾರ ಕೂಡ ಸಾಕಷ್ಟು, ನಮ್ಮ ಸೈನಿಕರು ಕೂಡ ಸಾಕಷ್ಟು ತಮ್ಮ ಶೌರ್ಯವನ್ನು ಮೆರೆದು ಇವತ್ತು ಈಗಾಗಲೇ ಇಬ್ಬರು ಮೂರು ಮಂದಿ ಉಗ್ರವಾದಿಗಳನ್ನು ಪಾಕಿಸ್ತಾನ ಬರ್ತಕ್ಕಂಥವ್ರು ಕೊಂದಿದ್ದಾರೆ. ಆದರೂ ಕೂಡ ಅದು ಮುಗಿದಿಲ್ಲ. ಕಾಶ್ಮೀರದ ಶಾಂತಿ ನಿಲ್ಲಿಸ್ತು ಅಂತ ಹೇಳಿದ್ರೆ ದುಷ್ಟರಿಗೆ ಏನು ಕೆಲಸ ಇಲ್ಲ ಅಂತ ತಿಳ್ಕೊಂಡ್ರೆ ಅಲ್ಲಿ ಇವತ್ತು ಸುಮಾರು ಎರಡು ಕೋಟಿ ಜನ ಅಲ್ಲಿ ಪ್ರವಾಸಿಗರು ಕಾಶ್ಮೀರ ನೋಡಕತ್ತಾರೆ. ಮೊದಲು ಒಂದು ಎರಡ್ನೂರು ಜನ ಹೋಗ್ತಿದ್ದಿಲ್ಲ, ಅಲ್ಲಿ ಸುಮಾರು ಎರಡು ಎರಡು ಕೋಟಿ ಜನ ಅಲ್ಲಿ ಹೋಗ್ತಾರ ಅಂತ ಹೇಳಿದ್ರೆ ಅಲ್ಲಿ ರಿಕ್ಷಾ ಇರ್ಬೋದು, ಅಲ್ಲಿ ಹೋಟೆಲ್ ಇರ್ಬೋದು, ಚಹಾದ ಅಂಗಡಿ ಇರ್ಬೋದು, ಪಾನ್ಪಟ್ಟಿ ಅಂಗಡಿ ಇರ್ಬೋದು, ಅವೆಲ್ಲವೂ ಕೂಡ ಭರ್ಜರಿಯಾಗಿ ವ್ಯಾಪಾರ ಆಗ್ಲಕತ್ತೇವೆ. ಮತ್ತು ಆ ವ್ಯಾಪಾರ ಲಾಭ ಸಿಗ್ತಕ್ಕಂಥದ್ದು ಕಾಶ್ಮೀರದಾಗಿರ್ತಕ್ಕಂಥ ಮುಸಲ್ಮಾನ್ ಬಂಧುಗಳಿಗೆ. ಅದು ಮಾತ್ರ ದುಡ್ಡಿನ ಆಸೆಗೆ ಆ ಪಾಕಿಸ್ತಾನ ಬಂದಿರತಕ್ಕಂಥವ್ರು ಹದಿನೈದು ದಿವಸಗಟ್ಟಲೆ ತಮ್ಮ ಮನ್ಯಾಗ ಇಟ್ಕೊಂಡು ನಮ್ಮ ದೇಶದಾಗ ಇದ್ದಂಥ ಕಾಶ್ಮೀರದ ಆಸಿಫ್ ಅಲಿ ಅಂತಕ್ಕಂಥ ಮಾಹಿತಿ ಕೊಟ್ಟ, ಇಂತಲ್ಲಿ ಹೋಗಿಬಿಡ್ರಿ ಭಾಳ ಜನ ಗುಂಪು ಅದಾರ ಅವ್ರು ಕೊಲ್ರಿ ಅಂತ ಮಾಹಿತಿ ಕೊಟ್ಟದ ಸಲುವಾಗಿ ಇಷ್ಟು ಜನ ಇವತ್ತು ಸಾವಿಗೀಡಾಗಿದ್ದಾರೆ. ಇದೊಂದು ಬಹಳ ದುಃಖಕರವಾದ ಸಂಗತಿ. ಈ ಈ ಘಟನೆಯನ್ನು ಖಂಡನೆ ಮಾಡಿ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶಾದ್ಯಂತ ಒಂದು ಎಲ್ಲ ತಾಲೂಕು ಕೇಂದ್ರ ಇರ್ಬೋದು, ಜಿಲ್ಲಾ ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ಆ ತೀರು ಹೋಗಿರ್ತಕ್ಕಂಥ ಅವರ ಹೆಸರಿನಿಂದ ಮೇಣಬತ್ತಿಗಳನ್ನು ಬೆಳಗಿಸಿ ಅದ್ರ ಜೊತೆಗೆ ಮೌನ ಆಚರಣೆ ಮಾಡುವ ಮುಖಾಂತರವಾಗಿ ಅವರ ಆತ್ಮಕ್ಕೆ ಶಾಂತಿಯನ್ನು ಆ ಭಗವಂತ ಕೊಡಲಿ ಅಂತ ಹೇಳಿ ಮತ್ತು ಅವರ ಕುಟುಂಬಕ್ಕೆ ಆಗಿರ್ತಕ್ಕಂಥ ಅಗಲುವಿಕೆಯ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಅವ್ರಿಗೆ ಕೊಡಲಿ ಅಂತ ಬೇಡಿಕೊಂಡು ಇವತ್ತು vijayapura ಜಿಲ್ಲೆ ಬಸವನ ಬಾಗೇವಾಡಿ ಮಂಡಳದ ಕೊಲ್ಹಾರ ಪಟ್ಟಣದಲ್ಲಿ, ಕೊಲ್ಹಾರ ತಾಲೂಕಿನ ಕೊಲ್ಹಾರ ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಸೇರಿ ಇಪ್ಪತ್ತೆಂಟು ಜನ ಏನ್ ತೀರ್ಕೊಂಡಿದ್ದಾರೆ. ಇಪ್ಪತ್ತೆಂಟು ಜನರ ಹೆಸರಿನಿಂದ ಇಪ್ಪತ್ತೆಂಟು ಮೇಣಬತ್ತಿಗಳನ್ನು ಹಚ್ಚುವ ಮುಖಾಂತರವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇವೆ. ಹೀಗಾಗಿ ಈ ಘಟನೆ ಮುಂದೆ ಯಾವ ಆಗಬಾರ್ದು. ಅದಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿ ಇರ್ಬೋದು, ಗೃಹ ಮಂತ್ರಿ ಅಮಿತ್ ಶಾ ಅವರು ಇರ್ಬೋದು, ನಿನ್ನೆ ಕಾಶ್ಮೀರಕ್ಕೆ ಹೋಗಿ ಎಲ್ಲ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ಇವತ್ತು ಸಂಜೆ ಕೂಡ ಸಂಪುಟ ಸಭೆ ಕೂಡ ಐತೆ ಅಲ್ಲಿ. ಮುಂದೆ ಯಾವ ರೀತಿ ಮಾಡಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಉಗ್ರರನ್ನು ಕೊಂದ್ರು, ಅದೇ ರೀತಿ ಅವ್ರನ್ನ ದುಷ್ಟ ಬದಿ ಸದಿ ಬಡಿಬೇಕು ಅಂತಕ್ಕಂಥ ಅಪೇಕ್ಷೆ ಭಾರತ ದೇಶದ ಎಲ್ಲ ದೇಶವಾಸಿಗಳ ಅಭಿಲಾಷೆ ಐತಿ. ಅದನ್ನ ಅವ್ರು ಕ್ರಮ ತಗೋತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಆ ದುಷ್ಟಶಕ್ತಿ ಸಂಹಾರ ಆಗಿ ಮತ್ತೆ ಕಾಶ್ಮೀರ ಮತ್ತೆ ಪ್ರವಾಸಿಗರ ಸ್ವರ್ಗ ಆಗಲಿ ಅಂತ ಭಗವಂತನಲ್ಲಿ ಬೇಡಿಕೊಂಡು ನಾವಿವತ್ತು ಆ ತೀರಿ ಹೋಗಿರ್ತಕ್ಕಂಥ ಇಪ್ಪತ್ತೆಂಟು ಜನರಿಗೆ ನಮ್ಮ ಈ ಒಂದು ಸ್ಥಾನದಲ್ಲಿ ನಾವು ಒಂದು ನಿಮಿಷ ಮೌನವನ್ನು ಆಚರಣೆ ಮಾಡಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ.
ನಮಸ್ಕಾರ ಬಿಜಾಪುರ್. ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಬದ್ರಿನಾಥ್ ಚಾರ್ ಧಾಮ್ ಯಾತ್ರಾ ಇದು ಸಮ್ಮರ್ದಾಗ ಮಾಡ್ಬೇಕಂದ್ರ ಏಪ್ರಿಲ್ ಥರ್ಟಿಯತ್ ಸ್ಟಾರ್ಟ್ ಆಗುತ್ತ. ಹಂಗಂದ್ರ ಕಲ್ಪನಾ ಟ್ರಾವೆಲ್ಸ್ ಅವರು ಒಂದ್ ಧಮಾಕ ಆಫರ್ ತಂದಾರ ನೋಡ್ರಿ. ಅವ್ರ ಪ್ಯಾಕೇಜ್ದಾಗ ಹೋಟೆಲ್, ಸ್ಟೇ, ಟ್ರಾವೆಲಿಂಗ್ ಎಲ್ಲಾನು ಇನ್ಕ್ಲೂಡ್ ಆಗುತ್ತ. ಚಾರ್ ಧಾಮ್ ಯಾತ್ರಾ ಜೊತೆ ಹರಿದ್ವಾರ, ರಿಷಿಕೇಶ, ಸೋನಪ್ರಯಾಗ, ಗೌರಿಕುಂಡ, ವಿಷ್ಣು ಪ್ರಯಾಗ, ನಂದ ಪ್ರಯಾಗ, ಕರ್ಣ ಪ್ರಯಾಗ, ರುದ್ರ ಪ್ರಯಾಗ, ದೇವ ಪ್ರಯಾಗ, ದರಿದೇವ ಮಾತಾ, ತಾಜ್ ಮಹಲ್ ಮತ್ತ ಇನ್ನ ಹೆಚ್ಚು ಪ್ಲೇಸಸ್ ತೋರಿಸ್ತಾರ. ಇದು package just fifty five thousand per person ಐತಿ. ಬುಕಿಂಗ್ಸ್ ಸ್ಟಾರ್ಟ್ ಆಗ್ಯಾವ ಥರ್ಡ್ ಮಾರ್ಚ್ ದಿಂತ್ರ. ಜರ್ನಿ ಸ್ಟಾರ್ಟ್ ಆಗುತ್ತ ತರ್ಟಿಯತ್ ಏಪ್ರಿಲ್ ದಿನ. Book your tickets. Contact details are given below.